ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವಾಗ ಏಳು ಹದಿನೈದು ನಿಮಿಷ ಆಗುತ್ತೆ ಟೈಮು. ನೈಟು ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿದ್ದು ವಿಡಿಯೋದ್ರಲ್ಲಿ ಏನು ವಿಡಿಯೋ ಅಂತಂದರೆ ಪುಂಡೆ ಸೊಪ್ಪುದು ಪಲ್ಯ ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನು ಹೇಗೆ ಮಾಡ್ತೀನಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಇವಾಗ ನೋಡಿರಿ, ಸುಮ್ ಪುಂಡೆ ಸೊಪ್ಪು ತಂದು ಎಲ್ಲ ಬಿಡಿಸ್ಕೊಂಡು ಚೆನ್ನಾಗಿ ನೀರಲ್ಲಿ ತೊಳ್ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಸೊಪ್ಪಿದು ನೀಟಾಗಿ ಮಣ್ಣದನ್ನಿರುತ್ತೆ ನೋಡ್ಕೊಂಡು ಚೆನ್ನಾಗಿ ಮೂರ್ನಾಲ್ಕು ಸರ್ತಿ ನೀರಲ್ಲಿ ಸ್ವಲ್ಪ ನೆನೆಸಿ ಚೆನ್ನಾಗಿರೋ ನೀರು ಥರ ತೊಳ್ಕೊಳ್ಬೇಕಾಗುತ್ತೆ ಮೂರ್ನಾಲ್ಕು ಸರ್ತಿ. ಊರ ಕಡೆ ಆದರೆ ಚೆನ್ನಾಗಿ ಬರುತ್ತೆ ಸೊಪ್ಪು, ಈ ಕಡೆ ಎಲ್ಲ ಮಣ್ಣೆಲ್ಲ ತುಂಬ್ಕೊಂಡು ಬರ್ತಾರೆ. ಅದಕ್ಕೆ ಇವಾಗ ಚೆನ್ನಾಗಿ ತೊಳೆದಿದ್ದೀನಿ. ನೋಡಿರಿ, ಇದೇ ಸೊಪ್ಪು. ಇವಾಗ ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ನೋಡಿರಿ, ಸ್ವಲ್ಪ ತೊಗರಿಬೇಳೆ ಎತ್ತಿಕೊಂಡಿದ್ದೀನಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಇದು ಒಂದು ಬಟ್ಲಿದ್ರೆ ಇದು ಒಂದು ಒಂದು ಸ್ವಲ್ಪ ಕಮ್ಮಿ ತೊಗೋಬೇಕು, ಇದು ಸ್ವಲ್ಪ ಜಾಸ್ತಿ ತೊಗೋಬೇಕು. ಇದು ತೊಗರಿಬೇಳೆ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕೋಣ. ಇವಾಗ ಕುಕ್ಕರ್ಗೆ ಕುಕ್ಕರ್ ಮಾ ಕುಕ್ಕರಲ್ಲಿ ಕೂಗಿಸ್ಕೊಳಂತ ಕುಕ್ಕರ್ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಹಾಕ್ಕೋಬೇಕು. ನೋಡಿ, ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಚೆನ್ನಾಗಿರುತ್ತೆ. ಇವಾಗ ಇದು ವಾಶ್ ಮಾಡ್ಕೊತೀನಿ. ಒಂದು ಕಡೆ ಇಲ್ಲಿ ಚೆನ್ನಾಗಿರುತ್ತೆ ಶೇಂಗಾ ಹಾಕಿದ್ರೆ ಅಲ್ಲಲ್ಲಿ. ನೋಡಿರಿ, ಇವಾಗ ನೀರು ಹಾಕ್ಕೊಂಡು ಕುಕ್ಕರ್ ಕೂಗಿಸ್ಕೊಣ. ನೋಡಿರಿ, ನೀರು ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ಸ್ಟವ್ ಮೇಲೆ ಇಕ್ಕೋಣ. ಇಲ್ಲಿ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇಲ್ಲಿ ಕುದಿಯೋಕ್ಕೆ ಸ್ಟವ್ ಹಚ್ಕೊಂಡಿದ್ದೀನಿ, ಕುದಿಯೋಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಕುದೀಲಿದು. ಆಮೇಲೆ ಪುಂಡೆ ಸೊಪ್ಪು ತೊಳ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಆಮೇಲೆ ಹಾಕೋಣ. ಯಾವಾಗ ಹಾಕ್ತೀನಂತ ತೋರಿಸ್ತೀನಿ ನಿಮಗೆ. ನೋಡಿರಿ, ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ತಣ್ಣಗೆ ಹಾಕಕ್ಕೆ ಬಿಡಬೇಕು ಈ ಥರ ಎಲ್ಲ. ಇವಾಗ ಇಲ್ಲಿ ಪುಂಡೆ ಸೊಪ್ಪು ಇವಾಗ ತೊಳ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು, ಅದು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೆ ಇಲ್ಲಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀವಲ್ಲ, ಅದೇ ಬಾಣಲೆಯಲ್ಲಿ ಇದು ಸೊಪ್ಪು ಹುರ್ಕೋಣ.
ಇದು ಸೊಪ್ಪು ಐತಲ್ಲ, ಇದು ಎಣ್ಣೆಗೆ ಹುರ್ಕೋಣ ಸೊಪ್ಪು. ಆರೋಗ್ಯಕ್ಕೆ ಒಳ್ಳೇದು ಅಂತಾರೆ ಪುಂಡೆ ಸೊಪ್ಪು. ನೋಡ್ರಿ ನೋಡ್ರಿ ಈಗ ಬಂದಿತ್ತೆ. ಇದ್ರ ಫುಲ್ ಆಗಿತ್ತಲ್ಲ ಸೊಪ್ಪು ಹಾಕುವಾಗೆ ಹಿಡಿಯುತ್ತೋ ಇಲ್ಲ ಅನ್ನಂಗೆ ಆಗಿತ್ತು, ಈಗ ಬಂದಿತ್ತು. ಇವಾಗ ಇದು ಬೇಳೆ ಕುದಿಯೋಕೆ ಇಟ್ಟಿದ್ದೀವಲ್ಲ, ಅದಕ್ಕೆ ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು ವಿಜಿಲ್ಲು ಕೂಗಿಸ್ಕೋಬೇಕು. ನೋಡ್ರಿ, ಇದಕ್ಕೆ ಕುಕ್ಕರಲ್ಲಿ ಬೇಯಿಸ್ಕೋತಾ ಇದ್ದೀವಲ್ಲ, ಅದಕ್ಕೆ ಇವಾಗ ಮಿಕ್ಸ್ ಮಾಡ್ತೀನಿ. ಇದು ಪುಂಡಿ ಪಲ್ಯ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಇವಾಗ ಅರ್ಧಂಬರ್ಧ ಬೆಂದಿತ್ತೆ ಬೇಳೆ. ಇವಾಗ ಇದು ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ವಿಜಿಲ್ ಕೂಗಿಸ್ಕೋಬೇಕು. ಆವಾಗ ಸ್ಮೂತಾಗಿ ಮೆತ್ತಗೆ ಕುದೀತದೆ ಇದು. ನೋಡಿ, ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಬೆಳಗಡಿ. ಇವಾಗ ಕುಕ್ಕರ್ ಕ್ಯಾಪ್ ಹಾಕ್ಕೊಂಡು ನೋಡ್ರಿ, ಗ್ರೈಂಡ್ ಮಾಡ್ಕೊಂಡಿದ್ದಿಲ್ಲ ಅವಾಗ ಮೆಣಸಿನ್ಕಾಯಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ.
शंकु बंदर शहर जाकर किसी डॉक्टर को लेने को देने को
ಇದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊಂಡು I I I I I ಓಡ್ತೈತೆ spoon.
Motiram हाथी ने समझाया,
ಎಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಖಾರ ಹಸಿದು ಬೇರೆ ಇರುತ್ತೆ.
वरना
ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ.
बात तो
ಇವಾಗ ಮಿಕ್ಸ್ ಮಾಡ್ಕೊಳ್ರಿ ಫುಲ್ಲು.
करो नहीं। शेर का इलाज करने
ಕುಕ್ಕರು ಕ್ಯಾಪ್ ಮುಚ್ಚೋದೇನು ಅವಶ್ಯಕತೆ ಇಲ್ಲ ಅನ್ಸ್ ಅನಿಸುತ್ತೆ.
डॉक्टर आने की हिम्मत करेगा।
ಇಲ್ಲೇ ಬೆಂದೋಗುತ್ತೆ ಸೊಪ್ಪು. ಬೇಳೆನೂ ಚೆನ್ನಾಗಿ ಬೆಂದಿತ್ತೆ ನೋಡಿ.
अपनी जान गंवानी है। शंकुलोगी ने
ಸ್ವಲ್ಪ ಇದಕ್ಕೆ ಬಿಸಿನೀರು ಕಾಸಿಬಿಟ್ಟು ಹಾಕಬೇಕು, ನೀರೆಲ್ಲ ಖಾಲಿಯಾಗಿತ್ತಲ್ಲ. ಇವಾಗ ಚೆನ್ನಾಗಿ ಬೆಂದಿತ್ತೆ ನೋಡಿ. ಚೆನ್ನಾಗಿ ಬೆಂದರೆ ಕುಕ್ಕರ್ ಕ್ಯಾಪ್ ಹಾಕೋದು
कहा,
ಹತ್ತಲ್ಲ.
हमारे जंगल के राजा जब से
ಥೋಡೆ ನೀರು ಹಾಕೋತಾ ಇದ್ದೀನಿ ನೋಡಿ. ಅದು ಸೊಪ್ಪು ಬೇಯಿಸಿದ್ದೆಲ್ಲ ಅದರಲ್ಲೇ ಇಟ್ಕೊಂಡಿದ್ದು
कहा कि वह
ನೋಡಿರಿ. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ, ಸಣ್ಣ ಉಪ್ಪೇ ಹಾಕ್ಕೋತಾ ಇದ್ದೀನಿ.
पेड़ पर सामने पेड़ के नीचे
ಇದು ಮ್ಯಾಶ್ ಮಾಡೋದು ಇದು ಇರುತ್ತಲ್ಲ, ಅದರಲ್ಲಿ ಮ್ಯಾಶ್ ಮಾಡ್ಕೋಬೇಕು.
जाकर
ನೋಡಿರಿ, ಇದ್ರ ಹಚ್ಚಿ ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಎಲ್ಲ ಬೆಂದಿ ಇರುತ್ತೆ, ಸ್ವಲ್ಪ ತೊಗರಿಬೇಳೆ ಸ್ವಲ್ಪ ಕಡಲೆಬೇಳೆ ಎಲ್ಲ ಇರುತ್ತಲ್ಲ, ಸ್ವಲ್ಪ ಮ್ಯಾಶ್ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ.
बेहोश खा गई। उसका मुंह खुला खुला हुआ था।
ಇದಕ್ಕೆ ಜೋಳದ ರೊಟ್ಟಿ, ಚಪಾತಿನೂ ಚೆನ್ನಾಗಿರುತ್ತೆ, ಮತ್ತು ಸಜ್ಜೆ ರೊಟ್ಟಿ ಚೆನ್ನಾಗಿರುತ್ತೆ, ಮತ್ತು ಅನ್ನ ಜೊತೆ ಸಖತ್ತಾಗಿರುತ್ತೆ.
पेड़ पर बैठे नन्ही चिड़िया ने शेर के तड़पते
ನೋಡಿ, ಈ ಥರ ಮ್ಯಾಶ್ ಮಾಡ್ಕೋಬೇಕು. ಇಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅದು ಚೆನ್ನಾಗಿ ಬೆಂದಿತ್ತೆ, ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ.
ಪಪ್ಪ, ನಾಳೆ ನೀನು ಇರ್ತೀಯಲ್ಲ?
ಇದಕ್ಕೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೋಬೇಕು.
ಇದು ಇರ್ತೀಯಲ್ಲ?
ಎಣ್ಣೆ ಹಾಕ್ಕೋತೀನಿ ಇವಾಗ. ನೋಡಿರಿ, ಎಣ್ಣೆ ಹಾಕ್ಕೋತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ.
ಪಪ್ಪ, ನಮ್ಮ ಬಿಲ್ಡಿಂಗ್ ಹಿಂಗ ಅನ್ಸ್ತದ. ಪಪ್ಪ, ನಮ್ಮ ಬಿಲ್ಡಿಂಗ್ ಹಿಂಗ ಅನ್ಸ್ತದ.
ಇದಕ್ಕೆ ಸಾಸಿವೆ ಜೀರಿಗೆ ಹಾಕಬೇಕು. ನೋಡಿರಿ, ಸಾಸಿವೆ ಜೀರಿಗೆ ಮಿಕ್ಸ್ ಮಾಡ್ಕೊಂಡಿದ್ದೆ ಐತೆ, ಇದರಲ್ಲಿ ಹಾಕ್ಕೋತಾ ಇದ್ದೀನಿ.
ऐसा किया था मैं छोटे छोटे से नीचे खूबसूरत द्वार।
ನೋಡಿರಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ ಇದಕ್ಕೆ. ಹಾಗೆ ಕರಿಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಕರಿಬೇವಿಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಕೆಂಪಾದಮೇಲೆ ಅದಕ್ಕೆ ಹಾಕೋಣ, ಸ್ವಲ್ಪ ಲೈಟಾಗಿ ಕೆಂಪಾದರೆ ಹಿಂಗೆ ನೋಡಿ ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಈ ರೀತಿ ಬರಬೇಕು. ನೋಡಿ, ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳಕ್ಕಂತ ಅಲ್ಲಿ ಇಟ್ಕೊಂಡೆ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ. ಸ್ವಲ್ಪ ಇದು ಒಗ್ಗರಣೆ ಮಾಡ್ಕೊಂಡಿವೆಲ್ಲ ಚೆನ್ನಾಗಿ ಒಂದು ಕುದಿ ಬರಬೇಕು. ಕುದಿ ಬಂದಾದಮೇಲೆ ಟೇಸ್ಟ್ ಇರುತ್ತೆ. ನೋಡಿ, ಇದು ಪುಂಡೆ ಸೊಪ್ಪು ರೆಸಿಪಿ ರೆಡಿ. ಇವಾಗ ಜೋಳದ ರೊಟ್ಟೆ ಸಖತ್ತಾಗಿರುತ್ತೆ.
ಮಾಡ್ಬೇಕು.
ನೋಡಿರಿ, ಚೆನ್ನಾಗಿ ಒಗ್ಗರಣೆ ಹಾಕ್ಮೇಲೆ ಈ ಥರ ಕುದಿಬೇಕು ಸೊಪ್ಪು ಪಲ್ಯ, ಪುಂಡೆ ಪಲ್ಯ. ಇವಾಗ ಸ್ಟವ್ ಆಫ್ ಮಾಡ್ಕೋಣ. ಚೆನ್ನಾಗಿ ಕುದೀತೆ. ಪುಂಡಿ ಪಲ್ಯ ರೆಸಿಪಿ ರೆಡಿ ಇವಾಗ. ನೀವು ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಮತ್ತು ನೀವು ಮಾಡಿ ನೋಡಿದ್ರೆ ಟೇಸ್ಟ್ ಹೇಗಿರುತ್ತೆ ಅಂತ ಗೊತ್ತಾಗಿರುತ್ತೆ. ನೀವು ಮಾಡಿ ಮಾಡಿಬಿಟ್ಟು ತಿಂದು ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ, ಮತ್ತು ರೆಸಿಪಿನೂ ವಿಡಿಯೋ ಹೇಗೆ ಬರ್ತೈತೆ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಚಾನಲ್ಲು. ಓಕೆ, ಬಾಯ್. ಇನ್ನೊಂದು ವಿಡಿಯೋದ್ರಲ್ಲಿ ಸಿಗೋಣ. Okay, take care, bye. ಪುಂಡಿ ಪಲ್ಯ, ರೊಟ್ಟಿ, ಈ ಕಡೆ ಮೂಲಂಗಿ, ಉಳ್ಳಾಗಡ್ಡಿ, ಈರುಳ್ಳಿ, ಕ್ಯಾರೆಟ್ ರೆಡಿ ನೋಡಿ. ಸಖತ್ತಾಗಿರುತ್ತೆ. ಹಿಂದಿಕಿನ ಕಾಲ ಮನುಷ್ಯರು ಪುಂಡಿ ಪಲ್ಯ ರೊಟ್ಟಿ ಉಂಡು ಗಟ್ಟಿ ಮುಟ್ಟಾಗಿದ್ರು ಅಂತ ಹೇಳ್ತಾರೆ.